ಬನ್ನಿ ಬನ್ನಿ. ಆ ನಮಸ್ಕಾರಮ್ಮ, ಏನ್ ಹೇಳ್ತೀರಾ G S T picture ಬಗ್ಗೆ?
G S T picture ಬಗ್ಗೆ ನಮ್ಮ ಜನಾಂಗದಲ್ಲಿ ಒಂದು ಕಲೆಯನ್ನ ದಾಪು ಹಾಕಿದಂತಹ ಸುಬ್ಬಯ್ಯ ನಾಯ್ಡು ಅವರ ಮೊಮ್ಮಗ ಅವರು. ಮೊದಲು ಸುಬ್ಬಯ್ಯ ನಾಯ್ಡು ಅವರಿಗೆ ಒಂದು ಧನ್ಯವಾದಗಳು ನಮ್ಮ ಜನಾಂಗದಿಂದ ಹೃತ್ಪೂರ್ವಕವಾಗಿ ಜನಾಂಗ.
ಬಣಿಜ ಜಗನ ಜನಾಂಗದಿಂದ, ಬಲಿಜ ಜನಾಂಗದಿಂದ. ಹಾ ಹಾ
ಯಾಕೆಂದ್ರೆ ಅವರ ಮನೆತನದ ಕಲೆ ಇವತ್ತಿಗೂ ಇನ್ನ ಇದೆ, ಮುಂದಿನ ಕುಡಿಗೂ ಬರಲಿ ಅಂತ ಕೇಳ್ಕೊತೀನಿ. ಈಗ ಮೊದಲನೇದಾಗಿ ಸೃಜನ್ ಲೋಕೇಶ್ ಅವರು ಜಿ ಎಸ್ ಟಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಅವರು ಸೋಲಿ ಗೆಲ್ಲಿ ಅದು ಮುಖ್ಯ ಅಲ್ಲ, ನಮ್ಮ ಅವರ ತಾತನ ಕಲೆಯನ್ನು ನಾನು ಬೆಳೆಸ್ಕೊಂಡು ಹೋಗ್ಬೇಕು ಅಂತೇಳಿ ಅವ್ರ ತಾಯಿಯವರು, ಅವ್ರ ಅಕ್ಕ ಎಲ್ಲರೂ ಕೂಡ ಈ ಒಂದು ರಂಗದಲ್ಲಿ ಬೆಳೀತಾ ಇದ್ದಾರೆ. ಇವ್ರಿಗೂ ಕೂಡ ಎಲ್ಲರೂ ಕೂಡ ಬೆಳೀಲಿ, ಇನ್ನ ಯಶಸ್ಸಾಗಲಿ ಈ ಚಿತ್ರ. ಈ ಚಿತ್ರದ ಒಂದು ಕತೆ ಏನಿದೆ, ನೀತಿ ಕತೆ, ಅದೆಲ್ಲರೂ ಎಲ್ಲ ಜನಾಂಗಕ್ಕೂ ಸೇರಿರುತ್ತೆ, ಒಂದೇ ಜನಾಂಗಕ್ಕೆ ಅಂತ ಮಾಡಿಲ್ಲ. ಆದರೆ ನಮ್ಮ ಜನಾಂಗದ, ಅದರಲ್ಲೂ ಸುಬ್ಬಯ್ಯ ನಾಯ್ಡು ಮೊಮ್ಮಗ ಇವರು, ಇವ್ರಿಗೆ ಒಂದು ಯಶಸ್ಸು ಸಿಗ್ಲಿ.
ಮತ್ತೆ ಅವ್ರಿಗೊಂದು ಬಿರುದು ಕೂಡ ಇದೆ, ಟಾಕಿಂಗ್ ಸ್ಟಾರ್ ಅಂತ. ಇಡೀ ರಾಜ್ಯದಲ್ಲಿ ಟಾಕಿಂಗ್ ಸ್ಟಾರ್ ಅಂತ ಯಾರಿಗೂ ಕೂಡ ಕೊಟ್ಟಿಲ್ಲ, ಅದು ಜನರು.
ಹೌದು, ಅವ್ರನ್ನ ಮೀರ್ಸಷ್ಟು ಮಾತಾಡೋದು ಯಾರೂ ಇಲ್ಲ ಅಂತ ಅನ್ಕೋತೀನಿ. ಅದಕ್ಕೋಸ್ಕರ ಇವರು ಒಂದು ಚಿತ್ರರಂಗದಲ್ಲಿ ಇನ್ನೂ ಉನ್ನತವಾಗಿ ಬೆಳೀಲಿ. ನಮ್ಮ ಜನಾಂಗ ಅನ್ನೋದಕ್ಕೂ ನಮ್ಮ ಜನಾಂಗದ ಒಂದು ಕುಡಿ ಅನ್ನೋದಕ್ಕೆ ನಮ್ಗೊಂಥರ ಹೆಮ್ಮೆ ಆಗುತ್ತೆ.
ಖಂಡಿತ
ಹಾ, ಅದ್ರಲ್ಲಿ ಖುಷಿ ಆಗುತ್ತೆ ಈ ಚಿತ್ರ.
ಅದರಲ್ಲೂ ರೂಪವಂತ ಈಗಿರೋ ಆಕ್ಟರಲ್ಲೆಲ್ಲ ಬಹಳ ಬ್ಯೂಟಿಲಿ ಇರೋದು ಇವನೊಬ್ಬನೇ.
ಹಾ, ಹೌದು ಹೌದು ಹೌದು. ಅವ್ರ ಮಗ, ಆದ್ರೆ ಅವ್ರ ಮಗನು ಕೂಡ ಒಂದ್ ಸ್ವಲ್ಪ ಸ್ಟೇಜ್ಗೆ
ದರ್ಶನ್ ಪ್ಲಸ್ ಇವನು, ಹೈಟು ಅಂಡ್ ಬ್ಯೂಟಿ.
ಸರ್, ತಾವೇನು ಹೇಳಿದ್ರಿ ದರ್ಶನ್ ಸರ್ ಬಗ್ಗೆ ಹೇಳ್ತಾ ಇದೀರಿ?
ಮೇಲೆ
ದರ್ಶನ್ ಮತ್ತೆ ಸೃಜನ್ ಲೋಕೇಶ್ height and beauty, ಇನ್ಯಾರು ಇಲ್ವೇ ಇಲ್ಲ,
ಹಾ, okay okay. ನಮ್ಮ ಬಣಜಿಗ ಸಮಾಜದ ಹೆಮ್ಮೆಯ ಪುತ್ರರು, ಅದು
ಹೆಮ್ಮೆಯ
ಯಾರು ಇಲ್ವೇ ಇಲ್ಲ ಅಂತ
ಮೈಸೂರಿಗರು, ಮುಖ್ಯವಾಗಿ ಮೈಸೂರಿಗರು ಅಂತ ಹೇಳೋದಕ್ಕೆ ಬಹಳ ಖುಷಿ
ಹೌದು.
ಮೂಲ ಮೈಸೂರಿಗರಲ್ಲ.
ಆಗುತ್ತೆ.
ಆಕ್ಚುಲಿ ಹೀರೋ ಆಗ್ಬೇಕಾಯ್ತು ಇವ್ನು ಯಾಕೋ ಇಲ್ಲ ಹೀರೋ ಆಗಿದ್ರೆ ಇನ್ನೆಷ್ಟು ಮಿಂಚ್ತಾ ಇದ್ದ.
ಓಕೆ, ಕೊಡಿ ಯೋಗೇಶ್ ಅಣ್ಣ ಮೈ ಕೊಡಿ ಮೇಡಮ್. ಅಣ್ಣ, ತಾವು ಕೂಡ ಇವತ್ತು ಪ್ರಮೋಷನ್ ಪೋಸ್ಟರ್ಗಳು ತಮ್ಮ ಮುಖ್ಯ ವಾಹಿನಿಲಿದೆ ಪೋಸ್ಟರ್. ಯೋಗೇಶ್ ಅಣ್ಣ, ಏನ್ ಹೇಳ್ತೀರಾ?
ನಮಸ್ಕಾರ, ನಾನು ಯೋಗೇಶ್ ಅಂತ. ನಮಗೆ ಈ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಜಿ ಎಸ್ ಟಿ ಅಂದರೆ ಗೋ ಸಿ ಇನ್ ಥಿಯೇಟರ್, ನಮ್ಮ ಬಣಜಿಗ ಸಮುದಾಯದ ಹೀರೋ ಆದ ಸೃಜನ್ ಲೋಕೇಶ್ ಅವರಿಗೆ ಮತ್ತೊಂದು ಹೆಸರು ಟಾಕಿಂಗ್ ಸ್ಟಾರ್ ಅಂತ.
ಇವ್ರೇ ಅವ್ರನ್ನೊಂಚೂರು ಮಾತಾಡ್ತಾರೆ.
ಮತ್ತೆ ಅವರೆಲ್ಲ ಸೃಜನ್ ಲೋಕೇಶ್ ಅವ್ರ ತಂದೆ ಲೋಕೇಶ್ ಮತ್ತೆ ಅವ್ರ ತಂದೆ ಸುಬ್ಬಯ್ಯ ನಾಯ್ಡು ಅವರು, ಇವರೆಲ್ಲ ಮೂಲತಃ ಎಲ್ಲ ರಂಗಭೂಮಿ ಹಾಗೂ ಕಲಾವಿದರ ಕುಟುಂಬದಿಂದನೇ ಬಂದಿರೋರು ಇವ್ರುಗಳೆಲ್ಲ. ಆದ್ದರಿಂದ ಈ ಚಿತ್ರ ಇವ್ರಿಗೆ ಯಶಸ್ಸು ತರಲಿ, ಇದೇ ಥರ ಇನ್ನೂ ಇವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಚೆನ್ನಾಗಿ ಬೆಳಗಲಿ. ಇವರು ಬೆಳಗಿದ್ರೆ ನಮ್ಮ ಸಮುದಾಯನೂ ಬೆಳಗದಾಗೆ ಚೆನ್ನಾಗಿ ಆಗಲಿ. ಇವ್ರದ್ದು ಇನ್ನೂ ಇನ್ನೂ ಇದೇ ಥರ ಚಿತ್ರಗಳು ತೆಗಿಲಿ ಅಂದ್ಬಿಟ್ಟು ನನಗೆ ತುಂಬ ಖುಷಿ ಆಗುತ್ತೆ. ಈ ಇಪ್ಪತ್ತೆಂಟನೇ ತಾರೀಕು ಇವ್ರದ್ದು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ. ದಯಮಾಡಿ ನಮ್ಮ ಬಣಜಿಗರೆಲ್ಲ ಥಿಯೇಟ್ರಿಗೆ ಹೋಗಿ ನೋಡಿ. ಎಲ್ಲ ನಮ್ಮ ಬಲಿಜ ಸಮುದಾಯದ ನಾಯಕರು ದಯವಿಟ್ಟು ಇವರಿಗೆ ಪ್ರೋತ್ಸಾಹಿಸಿ ಅಂತ ಈ ಮೂಲಕ ನಮ್ಮ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ವಂದನೆಗಳು.
ಓಕೆ, ಏನ್ ಹೇಳ್ತೀರಣ್ಣ?
ಈ ಪಿಕ್ಚರ್ ಯಶಸ್ವಿ ಆಗಲಿ ಅಂತ ಹೇಳ್ತೀನಿ.
ಓಕೆ, ಮಾತಾಡಿ ಮಾತಾಡಿ ಮಾತಾಡಿ, ಲೈವಲ್ಲಿ ಇದೀನಿ, ಮಾತಾಡಿ.
ಯೋಗಿನ ಹತ್ರ ಹೋಗಿ.
ಸುಬ್ಬಯ್ಯನಾಯ್ಡು ಅವರ ಪುತ್ರರಾದ ಲೋಕೇಶ್ ಅವರು ಹಾಗೂ ಪು- ಲೋಕೇಶ್ ಅವರ ಪುತ್ರ ಸುಜನ್ ಅವರು, ಸುಜನ್ ಅವರ ಪುತ್ರ ಚಿಕ್ಕ, ಅವರ ಹೆಸರು ನಮಗೆ ಸರಿಯಾಗಿ ಗೊತ್ತಿಲ್ಲ. ಅವರು ನಾಲ್ಕು ಜನ ತಲೆಮಾರಿನ ಚಿತ್ರರಂಗದಲ್ಲೇ ನಟಿಸಿ ಬೆಳೆದು ಈ ಇವತ್ತಿನ ನಮ್ಮ ಬಲಿಜ ಜನಾಂಗದಲ್ಲಿ ಹೆಸರು ಮಾಡಿರುವ ಧ್ರುವ ತಾರೆಗಳ ಇದ್ದಂಗೆ. ನಮಗೆ ಇವಾಗ ದರ್ಶನ್ ಅವರೊಬ್ರು ಇದ್ದಿದ್ದಿದ್ರೆ ನಮಗೆ ನಮ್ಮ ಈ ಪಿಕ್ಚರ್ಗೆ ಯಶಸ್ಸು ತುಂಬ ಹೆಚ್ಚು ಬರ್ತಿತ್ತು.
ಗ್ಯಾರಂಟಿ ಸಿಗ್ತಿತ್ತು.
ಆದ್ದರಿಂದ ಆದ್ದರಿಂದ ಈ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಚಿತ್ರಮಂದಿರಗಳಲ್ಲಿ ಚಲನಚಿತ್ರ ಬಿಡುಗಡೆಯಾಗುತ್ತಿದೆ.
G S T
ಆದ್ದರಿಂದ ಜಿ ಎಸ್ ಟಿಯನ್ನು ಗೋ ಟು ಥಿಯೇಟರ್ ಸಿನಿಮಾ ಅಂತ ಪಿಕ್ಚರ್ಗೆ ಮೀನಿಂಗು.
go see in theatre.
ಅದನ್ನು ದಯವಿಟ್ಟು ಎಲ್ಲರೂ ಥಿಯೇಟರಲ್ಲೇ ನೋಡಬೇಕು ಅಂತ ವಿನಂತಿಸಿಕೊಳ್ಳುತ್ತಾ ಇವರ ಚಿತ್ರ ಯಶಸ್ವಿಯಾಗಲಿ ಎಂದು ನಾನು ಬಲಿಜಾ ಸಂಘದ ಜಯನಗರದ ಖಜಾಂಚಿಯಾದ ಎಂ ಎಸ್ ದಾಮೋದರ್ ಅವರನ್ನು ಹಾರೈಸುತ್ತಿದ್ದೇನೆ.
Thank you sir. G S T ಅಂದ್ರೆ ಏನು ಮೀನಿಂಗ್ ಸರ್ ಅದು?
ಕೆಳಗಡೆ ಇದೆ ನೋಡಿ, go see in theatre ಅಲ್ಲೇ ಇದೆಯಲ್ಲ, ಅಲ್ಲೇ ಇದೆ go see in theatre.
Okay okay go see in theatre ಅಂತ ಜಿ ಎಸ್ ಟಿ ಅಂತ. okay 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 ಇನ್ಯಾರ ಮಾತಾಡ್ತೀರಾ? ಎಸ್ ಸರ್, ಮಾತಾಡಿ ಸರ್, ಮಾತಾಡಿ.
ಮಾತಾಡಿ ಪ್ರಕಾಶ್ ಅವರೇ. ಸರ್ ಸರ್ ಸರ್
ಸುಬ್ಬಯ್ಯನಾಯ್ಡು ಅವರ ಮೊಮ್ಮಗ ಸೃಜನ್ ಲೋಕೇಶ್ ಅವರು ಪಿಕ್ಚರ್ ಹೊಸದಾಗಿ ತೆಗೆದಿದ್ದಾರೆ.
ನಿಮ್ಮ ಹೆಸರು ಹೇಳಿ ಸರ್ ಫಸ್ಟ್, ನಿಮ್ಮ ಹೆಸರು ಹೇಳಿ.
ಮೊದಲನೇ ಪಿಕ್ಚರ್ ಇದು ಅವ್ರದ್ದು.
ಇರಲಿ ಇರಲಿ.
ನಾನು ಮಾತಾಡ್ತಾ ಇರೋದು ಪಿ ನರಸಿಂಹಯ್ಯನವರ ಮಗ ಎನ್ ಲೋಕನಾಥ್ ಮಾತಾಡ್ತಾ ಇರೋದು.
ಹಾ, ಶುರು ಮಾಡಿ ಈಗ.
ಮೈಸೂರಿಗರು.
ನಮ್ಮ ಸುಬ್ಬಯ್ಯನಾಯ್ಡು ಅವರ ಮೊಮ್ಮಗ ಅವರು ಒಂದು ಪಿಕ್ಚರ್ ತೆಗೆದಿದ್ದಾರೆ, ಹೊಸ ಪಿಕ್ಚರು. ಅದರ ಹೆಸರೇನು?
G S T
G S T picture ಅಂತ ತೆಗೆದಿದ್ದಾರೆ. ಆದಷ್ಟು ಚಿತ್ರಮಂದಿರದಲ್ಲೇ ನೋಡಿ ಅವರನ್ನ ಇದು ಅವರ ಪಿಕ್ಚರ್ನ ಯಶಸ್ವಿಗೊಳಿಸಬೇಕಾಗಿ ನನ್ನ ಪ್ರಾರ್ಥನೆ.
ಯಶಸ್ವಿಗೊಳಿಸಿ
ನಮ್ಮ ಎಲ್ಲರ ಪ್ರಾರ್ಥನೆಯೂ ಅದೇ
ಓಕೆ, thank you.
ಅದೇ ಸರ್ ಮಾತಾಡಿ, ತುಂಬಾ ಚೆನ್ನಾಗಿ ಮಾತಾಡ್ತೀರಾ ನೀವು.
ಆಗಿರುತ್ತೆ.
ಅಲ್ವಾ? ಈ ಕಡೆ ಬಂದ್ಬಿಡಿ ಸರ್, ಪಿಕ್ಚರ್ ಇದು ಕಾಣ್ಲಿ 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 ಬ್ಯಾನರ್ ಕಾಣ್ಲಿ.
ಬ್ಯಾನರ್ ಕಾಣಲಿ.
ಸೃಜನ್ ಲೋಕೇಶ್ ಅವರ ತಂದೆಯವ್ರ ಬಗ್ಗೆ ಮಾತಾಡಬೇಕು.
ಯೋಗಣ್ಣ ಪಕ್ಕ ಹೋಗಿ.
ಹೇಳಿ ಸರ್, ದಯವಿಟ್ಟು ಮಾತಾಡಿ.
ಯಾಕೆಂದರೆ ನಮ್ಮ ಕನ್ನಡ ಚಲನಚಿತ್ರ ಉದ್ಯಮದಲ್ಲಿ ರಾಜ್ಕುಮಾರ್ ಬಿಟ್ಟರೆ ಹೈಯೆಸ್ಟು ರಾಜ್ಯ ಪ್ರಶಸ್ತಿಗಳನ್ನ ಪಡೆದವರು ಲೋಕೇಶ್. ಪರಸಂಗದ ಗೆಂಡೆ ತಿಮ್ಮ, ಭುಜಂಗಯ್ಯನ ದಶಾವತಾರಗಳು, ಬ್ಯಾಂಕರ್ ಮಾರ್ಗಯ್ಯ, ಎಲ್ಲಿಂದಲೋ ಬಂದವರು, ಭೂತಯ್ಯನ ಮಗ ಅಯ್ಯೋ,
ದಶಾವತಾರ, ಭೂತಯ್ಯ ಅಯ್ಯೋ ಕರೆಕ್ಟ್.
ಮತ್ತೆ ಪಂಡಿತ ಪಂಚಾಕ್ಷರಿ ಗವಾಯಿ.
ಹ್ಮ್ ಹೌದು.
ಅವರು ನಿಜವಾಗ್ಲೂ ಪರಸಂಗದ ಗೆಂಡೆ ತಿಮ್ಮ. ಈಗ ಇತ್ತೀಚೆಗೆ ಒಬ್ಬ ಇವರು ಸಂಚಾರಿ ದುನೈ ಮಾಡಿದ್ರು, ಯಾವುದೋ ನಾನು ಅವಳಲ್ಲ ಅವನು ಅಂತ.
ಸಂಚಯ್ದು ವಿಜಯ್ ಅವನ
ವಿಜಯ್ ವಿಜಯ್ ಸರ್.
ಆದರೆ ಈಗ ಇವರೆಲ್ಲ ಕೊಂಡಾಡ್ತಾ ಇದ್ದಾರೆ. ಆಕ್ಚುಲಿ ಇದಕ್ಕಿಂತ ಮುಂಚೆ ಒಬ್ಬ ಆ ಪಾತ್ರನ ಮಾಡಿ ರಾಜ್ಯ ಪ್ರಶಸ್ತಿ ತಗೊಂಡಿರೋದು ಲೋಕೇಶ್, ಪರಸಂಗದ ಗೆಂಡೆ ತಿಮ್ಮ.
ಈ ಸಂಚಾರಿ ದುನೈಗಿನ್ನೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಳ್ಳಿಗಳಲ್ಲಿ ಯಾವ ಥರ ಇರ್ತಾರೆ ಇವರು, ನಿಜ ನೈಜವಾದ ಪಾತ್ರವನ್ನು ಮಾಡಿದ್ದಾರೆ.
ಹೌದು, ಆಗ
ಅವರು ಆರು ಬಾರಿ ರಾಜ್ಯ ಪ್ರಶಸ್ತಿ ಬಂದದೆ. ಭಕ್ತ ಸಿರಿಯಾಳ, ಯಡಿಯೂರು ಸಿದ್ಧಲಿಂಗೇಶ್ವರ ಅಂತೂ ಅಸಾಧ್ಯ.
ಭಕ್ತ ಸಿರಿಯಾಳ
ರಾಜ್ಕುಮಾರ್ ಬಿಟ್ಟರೆ ಹೈಯೆಸ್ಟ್ ಜಾಸ್ತಿ ಇವರಿಗೆ ರಾಜ್ಯ ಪ್ರಶಸ್ತಿ ಬಂದಿರೋದು. ಇವ್ರ ತಂದೆ ಸುಬ್ಬಯ್ಯ ನಾಯ್ಡು ಅವರು ಬೇಕಾದಷ್ಟು ಸೇವೆ ಸಲ್ಲಿಸಿದ್ರು ರಂಗಭೂಮಿ ಮತ್ತು ಚಲನಚಿತ್ರ. ಮತ್ತು ಗಿರಿಜಾ ಲೋಕೇಶು ಭುಜಂಗಯ್ಯನ ದಶಾವತಾರದಲ್ಲಿ ಇವ್ರಿಗೆ ಅವಾರ್ಡ್ ಸಿಕ್ಕದೆ.
ಗಂಡ ಹೆಂಡ್ತಿರಿಬ್ರು.
ಮತ್ತು ಇವರು ಈ ಸೃಜನ್ ಲೋಕೇಶು ನಿಜವಾಗ್ಲೂ ಒಳ್ಳೆ ಹೈಟು ಮತ್ತು ಬ್ಯೂಟಿ ಎರಡೂ ಇದೆ. ಆಕ್ಚುಲಿ ಹೀರೋ ಆಗಬೇಕಾಯ್ತು, ಬ್ಯಾಕ್ಗ್ರೌಂಡ್ ಇಲ್ವೋ ಏನೋ. ಈ ಬ್ಯಾಕ್ಗ್ರೌಂಡ್ ಇರೋರು ಅವ್ರಿಗೇನು ರೂಪನೇ ಇರಲ್ಲ, ಅವರೆಲ್ಲ ಹೀರೋಗಳಾಗಿ ಮೆರೀತಾ ಇದ್ದಾರೆ. ಅವ್ರದ್ದು ಇಪ್ಪತ್ತೈದು ವಾರ ಒಂದು ವರ್ಷ ಎಲ್ಲ ಓಡ್ತಾ ಇದೆ.
ಕಾಸು ಕೊಟ್ಟು ಓಡಿಸ್ತಾವ್ರೆ ಕೆಲವರೆಲ್ಲ.
ಹಾಂ, ದುಡ್ಡು ಕೊಟ್ಟು ತೋರಿಸ್ತಾ ಇದ್ದಾರೆ, ಏನೇನು ಕತೆ.
ಹಾ
ಕೆಲವರು ಹಾ ಹಾ
ಇಲ್ಲ ಅದೇ ಅದೇ ಹಂಗೆ.
ನಿಜವಾಗ್ಲೂ ರೂಪ ಇರೋರು ದರ್ಶನ್ ಮತ್ತೆ ಸೃಜನ್ ಲೋಕೇಶ್. ಇಡೀ ಕನ್ನಡ ಫಿಲಂ ಫೀಲ್ಡಲ್ಲಿ ಹೈಟು ಮತ್ತು ರೂಪದಲ್ಲಿ ಇವರಿಬ್ಬರೇ ಹೈಯೆಸ್ಟ್ ಅನ್ಬೋದು.
ನಮ್ಮ ಬಣಜಿಗ ಸಮುದಾಯದಲ್ಲಿ.
ಹ್ಮ್ ಆದರೆ ದರ್ಶನ್ಗೇನೋ ಸಪೋರ್ಟ್ ಸಿಕ್ತು, ಅವರು ಎಲ್ಲ ಇದರಲ್ಲೂ ಮಿಂಚಿದ್ರು ಒಳ್ಳೆ ಚಲನಚಿತ್ರದಲ್ಲಿ. ಈಗ ಕಾರಣಾಂತರಗಳಿಂದ ಅವ್ರನ್ನ ತುಳಿತಾ ಇದ್ದಾರೆ.
ಶುಭವಾಗ್ಲಿ ಮುಂದಕ್ಕೆ.
ಅವರು ಕೆಲವರು ಉದ್ದೇಶಪೂರ್ವಕವಾಗಿ ತುಳಿತಾ ಇದ್ದಾರೆ. ಇವನು ಅಲ್ಲಿದ್ಬಿಟ್ರೆ ನಾನು ಬೆಳಿಬೋದು ಅನ್ನೋದು ಕೆಲವ್ರ ಉದ್ದೇಶ ಇದೆ. ಅವ್ರ ಹೆಸರು ಹೇಳೋದು ಬೇಡಿ, ಹೇಳಬಾರ್ದು ಅದು.
ಬೇಡಿ ಬೇಡಿ ಸರ್.
ಯಾಕೆಂದ್ರೆ ಅವನು ಒಳಗಡೆನೇ ಇದ್ದರೆ ನಾನು ಹೊರಗಡೆ ಮಿಂಚುತ್ತೀನಿ.
ಬಿಡಿ. ಈಗ ನಮ್ಮ ಜಿ ಎಸ್ ಟಿ ಪಿಕ್ಚರ್ ಬಗ್ಗೆ ಒಂದು ಶುಭಾಶಯ ಹೇಳ್ಬಿಡಿ.
ನಿಜವಾಗ್ಲೂ ಅನ್ಯಾಯ ಅದು.
G S T G S T ಪಿಕ್ಚರ್ಗೆ ಶುಭಾಶಯ ಜಿ ಎಸ್ ಟಿ
ಈಗ ಈ ಚಲನಚಿತ್ರ ಯಶಸ್ವಿಯಾಗಿ ನಮ್ಮ ಬಲಿಜ ಬಲಿಜ ಜನಾಂಗದವರೆಲ್ಲ ಥಿಯೇಟ್ರಿಗೆ ಹೋಗಿ ನೋಡಲಿ.
ಎಲ್ಲ ಜನಾಂಗ.
ಇವರ ತಾತ ತಂದೆ ಇವರ ಅಭಿಮಾನದ ಮೇಲಿನ
ಮುಂದಿನ ದಿನಗಳಲ್ಲಿ ಅವ್ರನ್ನೂ ಕೂಡ ಕರೆಸಿ ನಮ್ಮ ರಾಜ್ಯ ಕಮಿಟಿಯ ಒಂದು ಸನ್ಮಾನ ಕೂಡ ಮಾಡೋಣ, ಅಮ್ಮನಿಗೂ ಮತ್ತೆ ಮಗನಿಗೂ.
ಅದು ಜೊತೆಗೆ ಇವರು ಫಿಲಮಲ್ಲೂ ಪಾಲ್ಟ್ ಮಾಡೋದು ಒಳ್ಳೇದು. ಸುಮ್ಮನೆ ಟಿ ವಿನಲ್ಲಿ ಆ ಇದಕ್ಕೆ ಹೋಗ್ತಾ ಇರೋದಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ ನನಗೆ.
ಅದಕ್ಕೆ ಈಗ ಬಂದಿದ್ದೀರಾ ನಿಮ್ಮ ಆಶೀರ್ವಾದದೊಂದಿಗೆ.
ಹಾಂ, ನಾನು ನೋಡ್ದಾಗಲೆಲ್ಲ ಹಂಗೆ ಅನ್ಸುತ್ತೆ, ಇಷ್ಟ ಹೈಟು ಬ್ಯೂಟಿ ಇರೋನು ಯಾಕೆ ಹೀರೋ ಆಯ್ತಾ ಇಲ್ಲ?
ನಿಮ್ಗೊಂದು ಕೊರತೆ ಇತ್ತು ಮನ್ಸಲ್ಲಿ, ಅದು ನೀಗ್ತು ಈಗ.
ಹಾಂ,
Thank you thank you thank you sir, thank you.
ಆ ಹೀರೋ ಆಗಬೇಕು ಅನ್ನೋದು ನನ್ನ ಇಷ್ಟ ಫಿಲಮಲ್ಲಿ.
Yes ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ತಾವೇ ನೋಡ್ತೀರಾ ಇವತ್ತು ರಾಜ್ಯಾದ್ಯಂತ ಕಡ ತೆರೆ ಕಾಣ್ತಿರುವಂತದ್ದು G S T. G S T ಮೀನ ಏನಿಲ್ಲ, ಯಾವುದೇ ರೀತಿಯಾದಂತಹ ಹಣದ ವ್ಯವಹಾರದ ವಿಚಾರ ಅಲ್ಲ ಇದು. ಜಿ ಎಸ್ ಟಿ ಅಂತಂದ್ರೆ ಅದೊಂದು ಕೋಡ್ ವರ್ಡ್ ಅಲ್ಲಿ ಮಾಡಿರುವಂತದ್ದು. ಪಿಕ್ಚರ್ ಪ್ರಮೋಷನ್ ಆಗ್ತದೆ ಇಪ್ಪತ್ತೆಂಟನೇ ತಾರೀಕು ಸುಜನ್ ಸಾರ್ದು. ಹಾಗೇನೆ ನಮ್ಮ ಬಲಿಜಿಗ ಸಮುದಾಯ ಅಂತ ಹೇಳಕ್ಕೆ ಬಹಳ ಖುಷಿ ಆಗುತ್ತೆ, ನಮ್ಮ ಬಣಜಿಗ ಸಮುದಾಯ ಅಂತ ಹೇಳಕ್ಕೆ. ಹಾಗಾಗಿ ಇಡೀ ರಾಜ್ಯ ತೆರೆ ಕಾಣ್ತಿರೋದು ಇಪ್ಪತ್ತೆಂಟನೇ ತಾರೀಕು ಜಿ ಎಸ್ ಟಿ. ಏನಂದ್ರೆ ಗೋ ಸಿ ನಿನ್ನ ಥಿಯೇಟರ್ ಅಂತ. ಅಂದ್ರೆ ನಾವು ಯಾವಾಗ್ಲೂ ಪಿಕ್ಚರ್ ನ ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ ಒಂದು ಕೋಡ್ ವರ್ಡ್ ಅಲ್ಲಿ ಇವತ್ತು ಜಿ ಎಸ್ ಟಿ ಬಂದಿರುವಂತದ್ದು. ಇಡೀ ರಾಜ್ಯದಲ್ಲಿ ಇವತ್ತು ಜಿ ಎಸ್ ಟಿ ಸಕ್ಸಸ್ಫುಲ್ ಆಗುತ್ತೆ. ಕಾರಣ ಏನು ಅಂತಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಸೃಜನ್ ಸರ್ ಸಕ್ಸಸ್ಫುಲ್ ಆಗಿದ್ದಾರೆ ಕಿರುತೆರೆನಲ್ಲಿ. ಹಾಗಾಗಿ ಇವತ್ತು ಪ್ರಥಮ ಬಾರಿಗೆ ಅವರ ಒಂದು ವಂಶದ ಕುಡಿ ಇವತ್ತು ಜಿ ಎಸ್ ಟಿ ಅನ್ನೋ ಒಂದು ಮೂಲಕ ಒಂದು ವಿಶೇಷವಾದಂತಹ ಒಂದು ಪಿಕ್ಚರ್ ಕೂಡ ಹೊರಗೆ ಬರ್ತಾ ಇದೆ. ಅದು ಇವತ್ತು ಯಾವ ತರ ಇದೆ ಅನ್ನೋದು ಕೂಡ ಥಿಯೇಟರ್ ನೋಡಿ ಅನ್ನೋದು ಒಂದು ಮೀನಿಂಗ್ ಫುಲ್ ಆಗಿರುವಂತಹ ಒಂದು ಕೋಡ್ ವರ್ಡ್ ಪಿಕ್ಚರ್ ಆಗಿರೋದು ಇವತ್ತು ವಿಶೇಷವಾಗಿ ನಾವು ನೋಡ್ತಾ ಇದೀವಿ. ಹಾಗಾಗಿ ಮೈಸೂರಿನಲ್ಲಿ ಇವತ್ತು ಇದ್ದಂತಹ ಏನು ಆ, ರಾಜ್ಯ ಬಣಜಿಗ ಅಂದ್ರೆ ಬಲಜಿಗ ಸಮುದಾಯದ ರಾಜ್ಯ ಕಮಿಟಿಯ ಆ, ಇವತ್ತು ವೇದಿಕೆಯನ್ನು ಮಾಡಿದಂತವರು ಈ ಒಂದು ಪಿಕ್ಚರ್ ಪ್ರಮೋಷನ್ ಕೂಡ ಮಾಡ್ತಾ ಇದ್ದಾರೆ.
ಯುವ ವೇದಿಕೆ, ಯುವ ಯುವ ವೇದಿಕೆ.
ನಾನು ಕೂಡ ನಮ್ಮ ಕುಲ ಬಾಂಧವರಾದಂತಹ ಸುರೇಶ್ ಸರ್ಗೂ ಕೂಡ ಒಂದು ಶುಭ ಹಾರೈಸ್ತೀನಿ. ಬನ್ನೂರ್ ನಾಗರಾಜ್ ಹಾಗೇನೆ ಬಣಜಿಗ, ತಾವೇನ್ ನೋಡ್ತಾ ಇದ್ರೆ ಈ ಒಂದು successful picture G S T running full ಆಗ್ಲಿ ಅಂತ ಕೂಡ ನಾನು ಎಲ್ಲರ ಮೂಲಕ ನಾನು ನಿಮ್ಮನ್ನ ಆ, ಶುಭಾಶಯ ಕೋರ್ತಾ ಇದ್ದೀನಿ. ನಮಸ್ಕಾರ.